ಏನ್ಲ ಮುಚ್ಚಿ, ಶುಕ್ರವಾರ ರಾತ್ರಿ ರಾತ್ರಿ 9:30ಗೆ ಮದುವೆ ಮಾಡಿಸ್ಬಿಟ್ಟಲ್ಲ ನಮ್ಮಿಬ್ರದುವೆ. ನಿಮ್ಮ ಅಪ್ಪಂಗೇನಾರು ಗೊತ್ತಾದ್ರೆ ಏನ್ಲ ಮಾಡ್ತಿ? ಯಾಕಲ್ಲ ಇಷ್ಟು ಅರ್ಜೆಂಟಾಗಿ ಮದುವೆ ಮಾಡಿಸ್ಬಿಟ್ಟೆ ಮಚ್ಚಿ? ಅದೊಂದು ದೊಡ್ಡ ಕತೆ ಕಲ. ಹ್ಞೂ, ನಮ್ಮಪ್ಪ ನಮ್ಮ ಅತ್ತೆ ಫೋನ್ ಹಚ್ಚಿತಾ. Flash back. ಹೇಳ ತಂಗ್ಯವ, ಏನು ಫೋನ್ ಹಚ್ಬಿಟ್ಟಿ, ಏನವ?
ಅಯ್ಯೋ ಅಣ್ಣ, ನಿನ್ನ ಜೊತೆ ಒಂದು ವಿಚಾರ ಮಾತಾಡ್ಬೇಕಿತ್ತು ಕಣಣ್ಣ. ಇನ್ನು 2 ದಿನ ನನ್ನ ಮಗಳಿಗೂ ಸೋಮಗೂ ಮದುವೆ ಮಾಡ್ದಂಗೆ ಹಂಗ ಇರ್ತಿ, ಬೇಗ ಬೇಗ ಮಾಡಬೇಕು ತಾನೇ ನೀನು?
ಅಷ್ಟೇ ತಾನೇ, ಮಾಡುವಂತ ಬಿಡವ. ಯಾಕವ ಅರ್ಜೆಂಟಾಗಿ ಫೋನ್ ಹಚ್ಬಿಟ್ಟು, ಏನು ವಿಚಾರ? ನೀನು ಫೋನ್ ಹಚ್ಚೋದೇ ಇಲ್ಲ, ಏನಾರು ಆ ಥರ ಇದ್ರೆ ಮಾತ್ರ ಫೋನ್ ಹಚ್ಚೋದು, ಯಾಕೆ ಹಚ್ಚಿಯವ?
ಅದು ಏನಿಲ್ಲ ಕಣಣ್ಣ, ಅವಳ ಜಾತಕದ ಪ್ರಕಾರ ಸೋಮವಾರದೊಳಗೆ ಮದುವೆ ಆಗ್ಬೇಕಂತ, ಅದಕ್ಕೆ ಭಾನುವಾರನೇ ಇಟ್ಕೊಬಿಡುಮ ಮದುವೆ ಅಂತೇಳಿ ಅದಕ್ಕೆ ಫೋನ್ ಹಚ್ಚುಣಿ ಕಣ. ಭಾನುವಾರನೇ ಮದುವೆ ಮಾಡ್ಬಿಡುಮ. ಹ್ಞೂ, ಸೋಮಗುವ ಮತ್ತು ಅವನು ಇವಳಿಗುವ ಸಂಕ್ರಿಗುವ.
ಅಲ್ಲ ಕೂಸ, ಏನು ಹೇಳಕತ್ತಿ? ಇಬ್ರಿಗೂ ಸೋಮವಾರನೇ ಮದುವೆ, ಭಾನುವಾರನೇ ಮದುವೆ ಮಾಡ್ಬಿಡಮ್ಮ. ಇದೇನು ಮಗಳ, ಮಗ ಎಲ್ಲರನ್ನೂ ಕರೆದು ಮಾಡಿ ಮಾಡ್ಬೇಕು ತಾನೆ? ಇದೇನು ತಂಗಿ ಹಿಂಗೆ ಅನ್ಬಿಟ್ರೆ ನೀನು ಇಂಥ ಗಾಬರಿ ಹುಟ್ಟಿಸ್ಬಿಟ್ಟಲ್ಲ.
ಅಲ್ಲ ಕಣಣ್ಣ, ಎಲ್ಲಾರನ್ನೂ ಕರೆದು ಮಾಡಕ್ಕೆ ಏನಿದು, ಏನು ಇದು ಬೇಡ, ಎಂಥದ್ದು ಬೇಡ. ಹಾಂ, ಈಗ ನೋಡು, ನಿನ್ನ ಮಗನ ಹಿಂಗೆ ಇಷ್ಟಪಡ್ತಿದ್ದ ಬಿಡ್ತಿದ್ದ, ಇವಾಗ ನಿನ್ನ ಮಾತಂತೂ ಅವ್ನು ಮೀರಕ್ಕಿಲ್ಲ. ಸುಮ್ಕೆ ಮದುವೆ ಮಾಡುವಂತೆ ಬಿಡು. ಹ್ಞೂ, ಮಾಡೋದ್ರಿಂದ ಏನೈತೆ ಹೇಳು? ಮಾಡ್ದಂಗಿದ್ರೆ ದಿನಗಳು ಕಳೆದು ಬಿಡ್ತಾವ. ಈಗ ಅವಳ ಜಾತಕದ ಪ್ರಕಾರ ನಾಳಿದ್ದೊಳಗೆ ಮದುವೆ ಮಾಡಲೇಬೇಕಂತ, ಮಾಡ್ಬಿಡು ಮಕ್ಕಣ್ಣಯ್ಯ.
ಅಯ್ಯೋ ಭಗವಂತ, ನಾನು ನೋಡಿದ್ರೆ ಪ್ರಜು ಜೊತೆ ಶಂಕ್ರಿ ಮದುವೆ ಮಾಡುಮ ಅಂತ ಅನ್ಕೊಂಡಿನಿ. ನಮ್ಮಪ್ಪ ನೋಡಿದ್ರೆ, ನಮ್ಮ ಅತ್ತೆ ನೋಡಿದ್ರೆ ನಾಳೆಕ್ಕೆ ಮದುವೆ, ನಾಳಿದ್ದೆ ಮದುವೆ ಅಂತ ಹೇಳ್ತಾಳಲ್ಲಪ್ಪ. ಏನಪ್ಪ ಮಾಡೋದು, ಇದು ಎಡವಟ್ಟೈತಲ್ಲಪ್ಪ. ಎತ್ತಾಗ ಏನು ಮಾಡೋದು, ಏನು ಬಿಡ್ಲಿ ಗೊತ್ತಾಗ್ತಿಲ್ಲ. ಅಲ್ಲ ಕಣವ, ಇರೋನೊಬ್ಬ ಮಗ ದೊಡ್ಡದಾಗ ಮದುವೆ ಮಾಡ್ಬೇಕು ಅಂತ ನಮಗೂ ಆಸೆ ಇರಕ್ಕಿಲ್ಲ ಏನ? ಈಗ ಆಗಿದ್ದಾಯ್ತು, ಇಷ್ಟಪಟ್ಟವನೇ ಬಿಟ್ಟವನೇ, ಇದು ಮುಂದಕ್ಕೆ ಅವ್ನು ಹಂಗೆ ಇರ್ತಾನೇನ? ಈಗ ಸಂಕ್ರಿನ ಮದುವೆ ಆದ್ರೆ ಚೆನ್ನಾಗಿರ್ತಾನೆ, ಮಾಡ್ಬಿಡ್ಬೋದಿತ್ತು. ಆದ್ರೆ ನಮಗೂ ಗ್ರ್ಯಾಂಡಾಗಿ ಮಾಡ್ಬೇಕಂತಿಲ್ಲ ಏನ? ನಾಳಿದ್ದೆ ಅಂದ್ರೆ ಇನ್ನ ಲಗುನ್ ಪತ್ರ ಓಡಿಸ್ಬೇಕು, ಚಪ್ರ ಹಾಕಿಸ್ಬೇಕು, ಎಲ್ಲ ಮಾಡ್ಬೇಕು. ಹಿಂಗೆ ಆಗ್ಬಿಟ್ರಲ್ಲ ಮಗ.
ಅಲ್ಲ ಕಣಣ್ಣಯ್ಯ, ದೊಡ್ಡದಾಗಿ ಮದುವೆ ಮಾಡ್ಕೊ ಕುತ್ಕೊಳಕ್ಕೆ ಅವ್ರು ಏನಾರು ಚಿಕ್ಕ ವಯಸ್ಸಲ್ಲೇ ಮದುವೆ ಮಾಡಿವಪ್ಪ. ಹಾಂ, ಅವರಿಬ್ರಿಗೆ ಮದುವೆ ಅಂತೇಳಿ ಮಾಡೋದ್ರಾಗ ಏನೈತಿ ಹೇಳು ತಪ್ಪು? ಹಾಂ, ಸಿಂಪಲಾಗಿ ಮಾಡ್ಕೊಂಬಂತ ಆಮೇಲೆ ಬೇಕಾದ್ರೆ ರಿಸೆಪ್ಷನು ಅವು ಇವು ಅಂತ ಮಾಡ್ತಾರಲ್ಲ, ಅದು ಮಾಡ್ಕೊಂಡ್ರೆ ಆಯಿತು. ಇವಾಗ ನನ್ನ ಮಗಳಿಗೆ ನಿನ್ನ ಮಗ ಅಂತೇಳಿ ಆಗಲೇ ನಿಶ್ಚಯ ಆಗ್ಬಿಟ್ಟೈತಿ. ಸುಮ್ಕ ಮದುವೆ ಮಾಡೋದು ಕಲ್ತ್ಕ. ಇಲ್ಲಾಂದ್ರೆ ನೋಡು, ಏನಾರು ಎದ್ಗಿದ್ಬಿಟ್ರೆ ನನ್ನ ಮಗಳೇನಾರು ಹೆಚ್ಚು ಕಮ್ಮಿ ಆಯ್ತಂದ್ರೆ ಅವಳಿಗೆ ಸೋಮವಾರದೊಳಗೆ ಮದುವೆ ಆಲೇಬೇಕಂತ, ಆ ಜಾತಕದಲ್ಲಿ ಹಂಗೆ ಐತಂತ, ಗಣೇಶ ಶಾಸ್ತ್ರಿ ಹತ್ರ ಹೋಗಿದೆ ಹಂಗಂದ್ರು. ನಂಗೆ ಅದೇ ಭಯ ಆಗ್ಬಿಟ್ಟೈತೆ ಕಣಣ್ಣಯ್ಯ.
ಸರಿ ಬಿಡು ತಂಗಿಯಮ್ಮ, ನನ್ನ ಇಬ್ರು ಹೆಣ್ಮಕ್ಳು ಇದ್ದಾವಲ್ಲ, ಅವ್ರ ಕೂಟನು ಮಾತಾಡಿ ಏನಂತ ಕೇಳಿ ಆಮೇಲೆ ತೀರ್ಮಾನ ತಗೊಂಬಂತೀರು. ಕರಿತೀನಿ ಅವ್ರನ್ನ. ಅವರು ಮಾಡ್ಬಿಡು ಮಂದ್ರ ತಗ ನಾಳಿದ್ದು ಮಾಡಿದ್ರೆ ಆಯ್ತು. ಏನು ಮಾಡೋದು, ನಾಳಿದ್ದೇ ಮದುವೆ ಬೇಕು ಅಂತ ಕುಂತವಳೆ ನನ್ನ ತಂಗಿ. ಇರು, ನನ್ನ ಇಬ್ರು ಹೆಣ್ಮಕ್ಳು ಕೂಗ್ತೀನಿ, ಅವ್ರ ತೀರ್ಮಾನದ ಮ್ಯಾಗ ತಗೊಂಡ್ರೆ ಆಯ್ತು. ಅಯ್ಯೋ, ನನ್ನ ತಂಗಿರ್ ಬರ್ತಾರ, ಪುಷ್ಟ ಕಡೆ ಕೊಡ್ತೀನಿ. ಆಮೇಲೆ ಬೇಕಾದ್ರೆ ಬಂದು ನಿಂತ್ಕ ಕೇಳಿಸ್ಕೊತೀನಿ ಏನು ಅಂತೇಳಿ. ನನಗಂತೂ ಗಾಬರಿ ಹುಡ್ತಂಗೆ ಐತೈತಿ. ನನಗೆ ಈಗಲೇ ಮದ್ವೆಯಾ? ಬೇಡಪ್ಪೋ ಬೇಡ. ನನಗಂತೂ ಅವಳನ್ನ ಮರ್ತು ಜೀವನ ಮಾಡೋಕ್ಕಾಯ್ತಿಲ್ಲ. ಅವ್ರ ಪ್ರೀತಿನಾರು ಸಿಗ್ಲಿ. ಏನವ ಲಕ್ಷ್ಮೀ, ಸುಶೀಲಾ, ಬರ್ರವ ಇಲ್ಲಿ ಒಂಚೂರು, ನಿಮ್ಮ ಜೊತೆ ಮಾತಾಡ್ಬೇಕು, ಒಂದು 5 ನಿಮಿಷ ಬರ್ರವ ಇಲ್ಲಿ.
ಏನಪ್ಪಯ್ಯ, ಅಕ್ಕನ ನನ್ನ ಕೂಗದೆ ಏನು ವಿಚಾರ? ಯಾಕಪ್ಪಯ್ಯ?
ಅದು ಏನಿಲ್ಲ ಕಣ್ರವ, ನಿಮ್ಮ ಅಣ್ಣಂಗ ಮದುವೆ ಮಾಡ್ಬೇಕಲ್ಲ, ನಿಮ್ಮ ಅತ್ತೆ ಏನಂತವಳ ಸಂಕ್ರಿಗುವೆ ಮತ್ತೆ ಸೋಮಗುವೆ ನಾಳಿದ್ದೆ ಮದುವೆ ಮಾಡ್ಬಿಡುಮ ಅಂತ ಹೇಳ್ತಾವಳೆ. ನಾನು ಚಪ್ರ ಹಾಕ್ಬೇಕು ಇರೋನು ಒಬ್ಬ ಮಗ ಮಾಡುಮ ಅಂತಂದ್ರೆ ಅದೇನೋ ಸಂಕ್ರಿ ಜಾತಕದ ಪ್ರಕಾರ ನಾಳಿದ್ದೊಳಗೆ ಮದುವೆ ಮಾಡ್ಬೇಕಂತ, ಇಲ್ಲ ಅಂದ್ರೆ ಮದುವೆನೇ ಆಗಕ್ಕಿಲ್ವಂತೆ ಅವಳಿಗೆ ಹಂಗಂತವ್ರೆ. ಏನು ಮಾಡೋದು ಏನು ಬಿಡೋದು, ಅದಕ್ಕೆ ನಿಮ್ಮನ್ನು ಒಂದು ಮಾತು ಕೇಳುಮ ಅಂತ ಹೇಳಿ ಹೋಗುದ್ನಿ ಕಣವ.
ಹೌದೇ ಅಣ್ಣನ ಮದುವೆ? ಹಂಗಾರೆ ಫಸ್ಟ್ ಮಾಡ್ಬಿಡಪ್ಪ. ಹ್ಞೂ, ಜಯಮ್ಮನ್ ನೆನಪಾಗ ಅಪ್ಪ ಅಣ್ಣಯ್ಯ ದಿನ ಕೊರ್ಗಿ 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 ಸುಸ್ತಾಗ್ತಾವನ, ಅದಕ್ಕೆ ಸುಮ್ಕೆ ಮಾಡ್ಬಿಡು. ಹ್ಞೂ, ಮಾಡಿದ್ರೆ ಒಳ್ಳೇದೈತೆ, ಮಾಡು. ನನಗೂ ಒಪ್ಕೆ ಐತಿ ಅಲ್ವೇನೆ ಲಕ್ಷ್ಮಿ? ನಿಂಗೂ ಒಪ್ಕೆ ಐತೆ ಅಲ್ವೇನೆ? ಹ್ಞೂ ಕಣಪ್ಪಯ್ಯ, ಮಾಡ್ಬಿಡು. ಸಂಕ್ರಿ ಭಾಳ ಒಳ್ಳೆಯವಳು, ಸುಮ್ಕ ಮಾಡದ್ ಕಲ್ತ್ಕ. ಹಾಂ, ಮದುವೆ ಮಾಡಿದ್ರೆ ಚೆನ್ನಾಗಿರ್ತಾರೆ, ಮಾಡ್ಬಿಡು ಅತ್ತಾಗ. ಹಾಂ, ನಾಳಿದ್ದೆ ಮಾಡು ಅತ್ತಾಗ. ನಾಳೆಗೆ ಹೋಗಿ ತಾಲಿ ಗೀಲಿ ಎಲ್ಲ ತಗೊಬಂದ್ರೆ ಆಯ್ತು ನಾಳೆಕ. ಹಾಂ, ಇಲ್ಲಾಂದ್ರೆ ಭಾನುವಾರ ಅಷ್ಟೊತ್ತಿಗೆ ತಕೊಂಡು ಮಧ್ಯಾಹ್ನ ತಕ್ಕ ಮದುವೆ ಮಾಡಿದ್ರೆ ಆಯ್ತು. ಇಲ್ಲ ನಾಳೆಗೆ ತರಮ್ಮ ತಕ, ಶನಿವಾರ ತರ್ಬೋದಲ್ಲ. ನಾಳೆಗೆಲ್ಲ ತಗೊಂಬಂದು ನಾಳೆದು ಮಾಡಿದ್ರೆ ಆಯ್ತು.
ಅಲ್ಲ ಕಣವ, ನಿಮ್ಮ ಅಕ್ಕನ ಮದುವೆ ಮಾಡ್ದಂಗ ಅವ್ನ್ದು ಹೆಂಗೆ ಮಾಡೋದು ಅನ್ನೋದೇ ತಲೆನೋವು ನನ್ಗೆ. ಫಸ್ಟು ಮಗ್ಳದ್ ಮಾಡ್ಬೇಕು ತಾನೇ, ಹೆಣ್ಮಕ್ಳದ, ಆಮ್ಯಾಗ ಅವನದ್ ಮಾಡ್ಬೇಕು ತಾನೇ.
ಅಲ್ಲ ಕಣಪ್ಪಯ್ಯ, ನಾವೇನಾರ ಆಗ್ಲೇ ವಯಸ್ಸಾಗಿ ಮುದ್ಕಿರೇನ? ಹಾ ಬುಡಪ್ಪ, ಅಣ್ಣಂಗಿಂತ ಬರೀ 1 ವರ್ಷ 2 ವರ್ಷ ಚಿಕ್ಕೋರ, 5-5 ವರ್ಷ ಚಿಕ್ಕೋರು. ಹಾ ಆಗ್ತವ, ಕಾಲಕ್ಕೆ ತಕ್ಕಂಗೆ ನಡೀತವ. ಇವಾಗ ಯಾರು ಜಗತ್ತಲ್ಲಿ ಹಾಗೇ ಇಲ್ಲೇನ? ಹಾ, ತಂಗಿ ಮದುವೆಗೂ ಮುಂಚೆ ಅಣ್ಣಂದಿರು ಆಗ್ಲಿ ತಕ. ಹ್ಞೂ, ಫಸ್ಟು ಅಣ್ಣಂದಾಲಿ, ಅತ್ತಿಗೆ ಬಂದ್ಮ್ಯಾಗ ನಾವು ಆಯ್ತೀವಿ. ನೀನು ಯಾಕೆ ಯೋಚನೆ ಮಾಡ್ತಿ ಸಂಕ್ರಿ ಮನೆಯಾಕ? ಅತ್ತಿಗೆ ಆದ್ರೆ ಚೆನ್ನಾಗಿರುತ್ತೆ ಕಣಪ್ಪಯ್ಯ, ನಮಗೂ ಖುಷಿನೇ ಕಣಪ್ಪಯ್ಯ.
ಅಲ್ಲ, ಇವ್ರು ನೋಡಿದ್ರೆ ಹಿಂಗೆ ಮಾತಾಡ್ತಾರಲ್ಲಪ್ಪ, ಏನಪ್ಪ ಮಾಡೋದು? ರಾತ್ರಿ ರಾತ್ರಿ ಸುಮ್ಕ ಇವತ್ತು ಸಂಕ್ರಿಗೂ ಪ್ರಜುಗೂ ಮದುವೆ ಮಾಡೋದೇ ಒಳ್ಳೇದೈತಿ. ನಾ ತಕಂದ್ರೆ ನಿರ್ಧಾರ ಸರಿ ಐತಿ, ಹಂಗ ಮಾಡ್ತೀನಿ. ಫಸ್ಟ್ ಲೈನ್ ಕಳಿತೀನಿ. ಸರಿ ಕಣ್ರವ, ನಿಮ್ಮ ಇಷ್ಟದಂಗೆ ಅಲ್ಲಿ ನೀವಿಬ್ರು ಒಪ್ಕೊಂಡಿರಿ ಅಂದ್ರೆ ನಮ್ಮ ಮನೆ ಹೆಣ್ಮಕ್ಳು ಮಹಾಲಕ್ಷ್ಮಿರು, ಹಾಂ ಎಲ್ಲ ಒಳ್ಳೇದಾದಂಗೆ ಸುಮ್ಕ ಮಾಡ್ಬಿಡು ಮತ್ತೆ ತಗೊಳ್ರಿ. ನೀವು ಹಿಂಗೆ ಅಂತಿದ್ದೀರಿ, ಮಾಡ್ಬು ಹೋಗ್ತದೆ, ಒಳ್ಳೇದೈತಿ. ನನ್ನ ತಂಗಿ ನೋಡಿದ್ರೆ ಅಪರೂಪಕ್ಕೆ ಬರೋಳ ಹೆಣ್ಮಗ, ಇವಾಗ ನೋಡಿದ್ರೆ ಹಂಗೆ ಅಂತೈತಿ. ಹಾಂ, ಅವಳು ಸಾಕೋರ್ ಮನೆಗೆ ಮದುವೆ ಆಗಿದ್ರು ನಮ್ಮ ಮನೆನ ಅಯ್ಯೋ ನಮ್ಮ ಅಣ್ಣನ ಮನೆ ಅಣ್ಣನ ಮನೆ ಅಂತೇಳಿ ಎಲ್ಲ ಮಾಡವಳೆ, ಮಾಡಲಿಲ್ಲ ಅಂದ್ರೆ ಒಟ್ಟುರ್ಕಂತಾಳೆ. ಸರಿ ತಗೋ. ಇಷ್ಟ ಆಯ್ತು ಕಣಲ್ಲ ಮಚ್ಚ. ಹಾಂ, ನಮ್ಮಪ್ಪ ನಮ್ಮ ಮತ್ತೆ ಜೊತೆಗೆ ಹಿಂಗೆ ಮಾತಾಡ್ತಿತ್ತು, ಅದಕ್ಕೆ ನಿಮ್ಮಿಬ್ರು ಮದುವೆ ಮಾಡ್ಬಿಡಮ್ಮ ಅಂತೇಳಿ ಮಾಡೇ ಬಿಟ್ಟೆ ಕಲ್ಲ ನಾನು. ಹೆಂಗಿದ್ರು ಇಲ್ಲಿ ಮಕ್ಕಳ ಮುಂದ್ಗುಡಿ ತಕ ಮಾಡುಮ ಅಂದ್ಬಿಟ್ಟು ಕರ್ಕೊಂಬಂದು ನೋಡು. ಅಲ್ಲ ಕಣಲ್ಲ, ನಾಳಿದ್ದು ನಿನ್ನ ಜೊತೆಗೆ ಶಂಕರಿ ಮದುವೆ ಮಾಡ್ಬೇಕು ಅನ್ಕೊಂಡಿದ್ದೆ. ಹೆಂಗೋ ನೋಡು, ನಾನು ಆಗಿದ್ದೆ ಒಳ್ಳೇದಾಯ್ತು. ಭಗವಂತ ದೇವರು ಕೈ ಬಿಡ್ಲಿಲ್ಲ ನೋಡು.
ಅಣ್ಣಯ್ಯ, ಇದೇನೋ ಇದು? ನಾಳಿದ್ದು ಅಪ್ಪಯ್ಯ ನೋಡಿದ್ರೆ ನಿನ್ ಜೊತೆಗೆ ಶಂಕ್ರಿ ಮದುವೆ ಮಾಡ್ಬೇಕು ಅಂತಿದ್ರ, ಆ ಶಂಕ್ರಿಗೆ ಪ್ರಜು ಜೊತೆ ಮದುವೆ ಮಾಡಿದ್ಯಲ್ಲ ಅಣ್ಣಯ್ಯ ನೀನು. ಅಯ್ಯೋ, ನೀನ್ ಎಂತ ಕೆಲಸ ಮಾಡ್ಬಿಟ್ಟು.
ಸುಶೀಲಾ, ಲಕ್ಷ್ಮಿ, ಅದು ಏನಂದ್ರೆ ಇವರಿಬ್ರು ಜೋಡಿನ ಚೆನ್ನಾಗಿರೋದು. ಹ್ಞೂ, ಯಾವ ಪ್ರಜು ಸಂಕ್ರನ ಈ ಸಂಕ್ರಿನ ಇಷ್ಟಪಡ್ತಿದ್ದ, ಅದಕ್ಕೆ ಮಾಡ್ಬಿಟ್ಟೆ ಕಣೆ. ಹ್ಞೂ, ನೀವು ತಿರ್ಗಾಡ್ಕೊ ಬಂದ್ರೆ ನಾ ವಾಕಿಂಗ್ ಮಾಡೋಕೆ ಅಂತೇಳಿ ನಂಗೆ ಗೊತ್ತೇನಿಲ್ಲ ನೋಡು, ನೀವು ವಾಕ್ ಮಾಡ್ಕೊ ಹೋಗಿದ್ರಿ ಅಂದ್ಬಿಟ್ಟು ಮದುವೆ ಮಾಡ್ಬಿಡಮ್ಮ ಅಂತೇಳಿ ಮಾಡ್ಬಿಟ್ಟೆ ಕಣೆ.
ಅವರಿಬ್ರು ಇಷ್ಟಪಡ್ತಾರೆ ಅಂದ್ಬಿಟ್ಟು ಮದುವೆ ಮಾಡ್ಬಿಡೋದ? ಅತ್ತೆಗೆ ಏನ್ ಹತ್ರ ಕೊಡ್ತಾನ ಅಪ್ಪ? ನಮ್ಮೂರಕ್ಕ ಕರ್ಸಿರೋದು. ಅವಳು ಸಾವುಕಾರರ ಮಗಳು, ಗೊತ್ತೈತಿ ತಾನೇ? ಹಾ, ಸಾವುಕಾರ ಮಗಳು ಹೆಂಗಿದ್ದೋಳು ಅವಳು ಅಂತೇಳಿ. ಬಿಡು ಅತ್ತಾಗ, ನಮ್ಮ ಅಪ್ಪ ನಂಗ ನಮ್ಮ ಅಪ್ಪಂಗ ಸಹಾಯ ಮಾಡೋಳೆ ಅಂದ್ಬಿಟ್ಟು ನಮ್ಮ ಅಪ್ಪ ಇಲ್ಲೂ ಕರ್ಸ್ಕೊಂಡಿರೋದು ಗೊತ್ತೈತಿ ತಾನೇ? ಹಾ, ಇಂಥವೆಲ್ಲ ಗೊತ್ತಿತ್ತು ಗೊತ್ತಿತ್ತು ನೀನು ಹಿಂಗ್ ಮಾಡ್ಬಿಟ್ಟಲ್ಲ ಅಣ್ಣ. ಅಲ್ಲ, ಈಗ ನೀನು ಜಯಮ್ಮನ ಇಷ್ಟಪಡ್ತಿದ್ದೆ ಹಂಗ ಅನ್ಕೊಂಡ್ ಅವಳು ಬೇರೆ ಮದುವೆ ಆಗ್ಬಿಟ್ರೆ, ಹಾ ಅನ್ಕೊಂಡು ನೀನು ಇಷ್ಟಪಟ್ಟಿದ್ರೆ ಅದೆಲ್ಲ ಮರ್ತೋಗೋಕಿಲ್ಲೇನ? ಹಾ, ನೀನು ಇಷ್ಟಪಟ್ಟಿದ್ರೆ ಇಷ್ಟಪಟ್ಟಿದ್ಲಪ್ಪ. ಹ್ಞೂ, ನೀನ್ ಮದುವೆ ಆಗಿದ್ರೆ ಸರಿ ಹೋಗ್ತಿತ್ತು ತಾನೇ? ನಿನ್ನ ಯಾರು ಮಾಡ್ಕೊಡು ಅಂತಂದವರು, ನಿನ್ನ ಯಾರು ಬಿಡು ಅಂದವರು?
ನೀನ್ ಯಾಕೆ ಹೋಯ್ತಿ? ಯಾರು ಇಷ್ಟಪಟ್ಬಿಟ್ಟವ್ರೆ ಅಂದ್ರೆ ಹೋಗಿ ಮಾಡ್ಕೊಟ್ಬಿಡುದು ಬಿಡುದು. ಇವಾಗ ಅಪ್ಪನ ಎದುರಿಗೆ ಅಪ್ಪ ಹೆಂಗ್ ಮಕ ತೋರಿಸ್ತಾನೆ ಹೇಳು? ಅಪ್ಪನ ತಿರ್ಗಾಡಕ್ ಬರ್ತಾನೆ ಇವಾಗ. ಏನಾರು ತಗ್ಲಾಕಂಡಿ ಅಂದ್ರೆ ನೀನ್ ಬಿಟ್ಟನಣ್ಣ? ಏನೋ ಇದು ನಿಂದು.
ಅಯ್ಯೋ, ಇದೇನು ನಾನು ನೋಡ್ತಿರೋದು? ಲಕ್ಷ್ಮಿ, ಸುಶೀಲಾ, ಇದೇನು ಸಂಕ್ರಿಗೆ ಆ ಪ್ರಜು ಜೊತೆ ಮದುವೆ ಮಾಡೋನೆ ಇವನು? ಇದೇನವ ಇದು ನಡೆದಿರೋದು?
ಅಪ್ಪಯ್ಯ, ಅಪ್ಪಯ್ಯ, ಸಮಾಧಾನ ಮಾಡ್ಕೋ ಅಪ್ಪಯ್ಯ. ಅಣ್ಣ ಬೇಕ್ ಬೇಕಂತ ಮಾಡಿಲ್ಲ, ಅವರಿಬ್ರು ಇಷ್ಟಪಡ್ತಿದ್ರಂತ, ಅದಕ್ಕೆ ಇಂತ ತಪ್ಪು ಮಾಡ್ಬಿಟ್ಟವನ. ಸಮಾಧಾನ ಮಾಡ್ಕೋ ಅಪ್ಪಯ್ಯ. ನೀನ್ ಯಾಕೆ ಗಾಬರಿಯಾಗಿ ನಿಂತಿದ್ಯಾ? ಸಮಾಧಾನ ಮಾಡ್ಕೊಳಪ್ಪಯ್ಯ.
ಅಯ್ಯೋ ಅಲ್ಕಟ್ ನನ್ನ ಮಗನೇ, ಬರ್ಬಾರ ಬರ ನಿಂಗ ಚಾಪೆ ಸುತ್ಕೊಂಡು ಹೋಗ. ಆ ಸಾವುಕಾರರು ಮಗಳು ಕಲ್ಲ ಅವಳು, ನನ್ನ ತಂಗಿ ಸಾವುಕಾರರು ಮಗಳು, ನನ್ನ ತಂಗಿ ಮಗಳು. ಅವಳನ್ನ ಕರ್ಕೊಂಬಂದು ಯಾವನ್ಗೋ ಗಂಟಾಕ್ಬಿಟ್ಟಲ್ಲೋ. ಅಯ್ಯೋ ಮನೆ ಆಳ, ಅವ್ರ ಅವ್ವಂಗೆ ಏನು ಅಂತ ಉತ್ತರ ಕೊಡ್ಲು? ನನ್ನ ಮಗಂಗೆ ಮಾಡ್ಕೊತೀನಿ ಅಂತ ಕರ್ಕೊಂಬಂದ್ಬಿಟ್ಟು ಅವ್ರ ಅವ್ವ ಬಂದ್ರೆ ನನ್ನ ಬಿಟ್ಟಳಲ್ಲ, ಬುನಾದಿ ಕಾಣಿಸ್ಬಿಡ್ತಾಳೆ ಕಲ್ಲ ನನ್ಗೆ. ಏನೆಲ್ಲ ಹೇಳುದು? ಅದು ಅಪ್ಪಯ್ಯ, ಅವರಿಬ್ರು ಭಾಳ ಇಷ್ಟಪಟ್ಟಿದ್ರು ಕಣಪ್ಪಯ್ಯ. ಅದಕ್ಕೆ ನೀನು ನೋಡಿದ್ರೆ ನಾಳಿದ್ದು ನನಗೆ ಬೇರೆ ಮದುವೆ ಮಾಡ್ತೀನಿ, ಅವಳಿಗೂ ನನಗೂ ಅಂದ. ಅವ್ರು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ರೆ ಮಗಳೇ ಇಲ್ದಂಗೆ ಆಗ್ಬಿಡುತ್ತೆ. ಅದಕ್ಕೆ ನಾನೇ ಮುಂದೆ ನಿಂತು ಅವ್ರ ಪ್ರೀತಿನಾರು ಸಿಗ್ಲಿ ಅಂತ ಮಾಡ್ದೆ ಕಣಪ್ಪಯ್ಯ.
ಅಯ್ಯೋ ಮಾವಯ್ಯ, ಮಾವಯ್ಯ, ನೀವೇನು ಹಾಂ ಹಿಂಗೆ ಹೊಡೆದ್ಬಿಟ್ರಿ ಮಾವಂಗ? ಬುಡಿ ಮಾವಯ್ಯ, ಬುಡಿ. ನಾವು ಇಷ್ಟಪಟ್ಟಿದ್ದಕ್ಕೆ ಮಾವ ಮುಂದೆ ಮಾಡಿರೋದು. ನೀವೇ ಹಿಂಗೆ ಹೊಡೆದ್ಬಿಟ್ರಿ? ಸುಮ್ ಬುಡಿ ಮಾವಯ್ಯ, ಬುಡಿ.
ಏನವ ಅಂದಿದ್ ನೀನು? ನಾ ಪ್ರೀತಿ ಮಾಡೀನಿ ಕಣ್ಮಾವಯ್ಯ, ಮಾವಂಗೆ ಯಾಕೆ ಹೊಡಿತೀಯ ಅಂತ ತಾನೇ? ಹಾ, ನಿನ್ನ ನಾ ಪ್ರೀತಿ ಮಾಡೋಳು. ಹಾ, ಈ ಊರಾಗ ಬಂದು ಮಂದಿನ ಪ್ರೀತಿ ಮಾಡಂತ ಕರ್ಕೊಂಡ್ ಬಂದಿಲ್ಲ ನಿನ್ನ. ಹಾ, ನನ್ನ ಮಕ್ಳಿಗೆ ಮಾತು ಕೊಟ್ಟು ನನ್ನ ತಂಗಿಗ ಇರು, ನನ್ನ ತಂಗಿ ನನ್ನ ಮಗಳಿಗಿಂತ ಹೆಚ್ಚು ಅಂದ್ಬಿಟ್ಟು, ಹಾ, ನನ್ನ ತಂಗಿ ಮಗಳನ್ನೇ ಮಾಡ್ಕೊಂಬ ಅಂದ್ಬಿಟ್ಟು ನಮ್ಮ ಮನ್ಯಾಕ ಕರ್ಕೊಂಬಂದ್ರೆ ನೀನು ಇಂಥ ಅಲ್ಕಟ್ ಕೆಲಸ ಮಾಡ್ಬಿಟ್ಟಲ್ಲವ. ಹಾ, ಅದಕ್ಕೆ ಈ ನನ್ನ ಮಗನೇ ಹಿಂಗ ನಿನ್ಗೆ ಬೆನ್ನೆಲುಬಾಗಿ ನಿಂತ್ಬಿಟ್ನಲ್ಲ. ನಾನು ಏನಂತ ಉತ್ತರ ಕೊಡ್ಲಿ ನನ್ನ ತಂಗಿ ಜೊತೆಗೆ? ಏನಂತ ಉತ್ತರ ಕೊಡ್ಲಿ? ನನ್ನ ತಂಗಿ ನನ್ನ ಬಿಟ್ಟಳ ಬಿಟ್ಟಳೇನೆ. ಹಾ, ನಿನ್ಗೇನೆ ಗೊತ್ತು ಈ ಪ್ರೀತಿ ಪ್ರೇಮ ಎಲ್ಲ ಪುಸ್ಕೋದು ಬದನೆಕಾಯಿ ಅಂತ? ಗೊತ್ತಾ? ಪ್ರೂವ್ ಆಗ್ಬಿಡುತ್ತೆ ಕಣೆ, ಅರ್ಥ ಮಾಡ್ಕ. ಹಾ, ತಾಲಿನ ಕಿತ್ತೆಚ್ಬಿಟ್ಟು ಸುಮ್ಮನೆ ನೆಮ್ಮದಿಯಾಗಿ ಜೀವನ ಮಾಡೋದ್ ಕಲ್ತ್ಕ ನಿಮ್ಮ ಮಾವನ ಮದುವೆ ಆಗಿ. ಅಲ್ರಿ ಕೃಷ್ಣಪುರ, ನಾವು ಬಡವರು ಅಂದ್ಬಿಟ್ಟು ಈ ಥರನ ರೋದನೆ ಕೊಡೋದು? ಹಾ, ತಾಳಿ ಕಿತ್ತೆಸ್ಬಿಡು ಅಂತ ಹೇಳ್ಕೊಡ್ತಿರಲ್ಲ, ನಿನ್ನ ಮಕ್ಳಿಗೂ ಹಿಂಗೆ ಮದುವೆ ಆಗ್ಬಿಟ್ರೆ ಹಾ ಅವ್ರಿಗೂ ಹಂಗೆ ಹೇಳ್ಕೊಡ್ತೀಯ ಏನೋ ತಾಳಿ ಕಿತ್ತೆಸ್ಬಿಟ್ಟು ಬರ್ರಿ ಅಂತೇಳಿ? ಆ ತಾಲಿ ಅನ್ನೋದು ಒಂದು ಗೌರವ. ಹಾ, ಅದನ್ನ ಕಟ್ಟಿವಿ ಅಂದ್ಮ್ಯಾಗ ಅವಳ ನೆಂಡ್ರು, ನಾನು ಅವಳ ಗಂಡ ಅಷ್ಟೇ, ಮುಂದಕ್ಕೆ ವಾದ ಬೇಕಾಗಿಲ್ಲ. ಅಪ್ಪಯ್ಯ, ಅವರಿಬ್ರು ಪ್ರೀತಿ ಮಾಡ್ತಾರೆ ಕಣಪ್ಪಯ್ಯ, ಅವರಿಬ್ರು ಚೆನ್ನಾಗಿರ್ಬೇಕು ಕಣಪ್ಪಯ್ಯ. ನನ್ನ ಪ್ರೀತಿ ನನಗೆ ಸಿಗ್ಲಿಲ್ಲ, ಅವ್ರ ಪ್ರೀತಿನಾರು ಅವ್ರಿಗೆ ಸಿಗ್ಲಿ ಕಣಪ್ಪಯ್ಯ. ಅಪ್ಪಯ್ಯ, ಏನು ಅನ್ನಕ್ಕೆ ಹೋಗ್ಬೇಡ ಕಣಪ್ಪಯ್ಯ. ನನ್ನ ಪಾಲು ನನ್ನ ಮಗ ಸತ್ತೋದ, ನನ್ನ ಮಗ ಪಾಲು ನನ್ನ ಮಗ ಇಲ್ಲ. ಹ್ಞೂ, ಸತ್ತೋದ ಅಂದ್ರೆ ಸತ್ತೋದ. ನಡೀರಿ ಹೆಣ್ಮಕ್ಳು, ನನಗಿರೋರು ಇಬ್ಬರೇ ಹೆಣ್ಮಕ್ಳು, ನನ್ಗೆ ಯಾವತ್ತೂ ಮಗ ಇಲ್ಲ. ನನ್ನ ಪಾಲು ನನ್ನ ಮಗ ಸತ್ತೋದ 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 ಅಷ್ಟೇ. ನೀನು ಯಾವತ್ತೂ ನೀನು ನನಗೆ ಮುಖ ತೋರಿಸ್ಬೇಡ. ಪ್ರೀತಿ ಮಾಡೋರ್ಗ ಇವು ಸಹಾಯ ಮಾಡಕ್ಕೆ ಹೋಯ್ತಾನೆ ಅನ್ಸುತ್ತೆ. ಸಹಾಯ, ಪ್ರೀತಿ ಪ್ರೇಮ ಎಲ್ಲ ಪುಸ್ಕದ ಬದನೆಕಾಯಿ ಕಂಡ್ರಲ್ಲ, ಬದನೆಕಾಯಿ ಯಾರು ಏನೋ ಯಾವ ಪ್ರೀತಿನ ಮಣ್ಣು ಮಾಡಕ್ಕೆ ಹೋಗ್ಬ್ಯಾಡ್ರಿ. ನಿನ್ಗೆ ಅರ್ಥ ಆಗುತ್ತೆ ಕಣೇ ಶಂಕ್ರಿ. ಹಾ, ನಿಮ್ಮ ಅವ್ವಂಗೆ ಮೋಸ ಮಾಡ್ದಲ್ಲಿ, ನಿಮ್ಮ ಅವ್ವನ್ನ ನಂಬಿಸಿ ನಾನು ನನ್ನ ಮಗ ಮಾಡ್ಕೋಬೇಕಂತ ನಾನು ಕರ್ಕೊಬಂದ್ರೆ ಮಾವಂಗೆ ಮೋಸ ಮಾಡ್ದಲ್ಲಿ ಉದ್ಧಾರ ಆಗಕ್ಕಿಲ್ಲ, ಹಾಳಾಗೋಯ್ತಿ ಹಾಳಾಗೋಯ್ತಿ ನೀನು. ಬರ್ರಿ ಹೆಣ್ಣು ಹುಡುಗ್ರ, ಹೋಗುಮಂತೆ ಬರ್ರಿ. ನಮ್ಮ ಪಾಲಕ್ ಸತ್ತೋದ ನನ್ನ ಮಗ. ಹಾಂ, ಯಾವತ್ತೂ ಇಲ್ಲ ನನ್ನ ಮಗ ನನಗಿಲ್ಲ, ಬರ್ರಿ.
ಅಲ್ಲ ಕಣೋ ಅಣ್ಣಯ್ಯ, ಅಪ್ಪಯ್ಯ ನಿನ್ ಮ್ಯಾಗ ಜೀವನ ಇಟ್ಕೊಂಡಿದ್ದೆ, ಈ ತರ ಮೋಸ ಮಾಡಬಾರ್ದಿತ್ತು ಕಣೋ ನೀನು. ಅಣ್ಣನ ಅಪ್ಪಯ್ಯನ ಮಗುಕ್ಕ ಮಸಿ ಬೆಳೆದ್ಬಿಟ್ಟಲ್ಲ, ಉದ್ಧಾರ ಆಗಕ್ಕಿಲ್ವೋ? ಆಗಕ್ಕಿಲ್ಲ, ಹಾಳಾಗೋಯ್ತಿ ನೀನು. ನೋಡ್ತಿರೋ, ಹಾಳಾಗೋಯ್ತಿ ನೀನು.
ಲಕ್ಷ್ಮಿ, ಸುಶೀಲಾ, ಸುಶೀಲಾ, ಲಕ್ಷ್ಮಿ, ಅಯ್ಯೋ ನಾನು ಮಾಡಿದ್ದೊಂದೇ ಒಂದು ತಪ್ಪಿಂದ ಎಲ್ಲರೂ ನನ್ನ ಬಿಟ್ಟು ಹೋಗ್ಬಿಟ್ರಲ್ಲೋ. ಅಯ್ಯೋ ಏನಪ್ಪ ಮಾಡೋದೀಗ? ನನ್ನ ಪ್ರೀತಿನ ಯಾರು ಸಿಗಲಿಲ್ಲ, ಅವ್ರ ಪ್ರೀತಿ ಚೆನ್ನಾಗಿರಲಿ ಅಂತ ನಾನು ಮಾಡೋಕ್ಕೋದ್ರೆ ನಮ್ಮ ಮನೆಯವ್ರನ್ನೆಲ್ಲ ಕಳ್ಕೊಂಡಲ್ಲೋ ನಾನು ಭಗವಂತ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.